ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಸಾಕಾಣಿಕೆ ಚೆನ್ನಾಗಿದ್ರೆ 40 ದಿವಸದಲ್ಲಿ ಬರ್ತದೆ.
ಬೆಡಿತ ಮಿನಿ ವ್ಯವಸ್ಥೆ ಇತ್ತಂದಾಂಡ ಆ ಬಾರಿ ಎಡ್ಡೆ ದಯಂದಂಡ ಒಂಜಿ ಕೆರಿಯರ್ಗಿಂದ ಅತ್ತು.
ಒಂಜಿ ಪೋಡಿ.
ಪೋಡಿ ಪವರಾಗ ಕೃಷಿಕೇರ್ ಬಂಡ ಆತಿ ಜೀತ ಅಪ್ಪೆ ಮೇನೆ ಕೃಷಿಕೇನೆ ಅದಿಪ್ಪಾಡು ಮಗಳೇನು ಕೊರೋಡು ಅಂದಂಡ ಗೌರ್ಮೆಂಟ್ ಜಾಬ್ ದಯಬಿಡು.
ನಮ್ಗೆ ಹೇಳ್ತಾರೆ, ಅವರಿಗೆ ಹುಚ್ಚು, ಅಷ್ಟು ಜನ ಕೆಲಸದವರು ಇಟ್ಕೊಂಡು ಅಷ್ಟು ಸಂಬಳ ಕೊಡ್ಕೊಂಡು ಅವರಿಗೆ ಹುಚ್ಚು, ಹಾಗೆಲ್ಲ ಹೇಳ್ತಾರೆ. ಜನ ಇದ್ರಲ್ಲ ನಾವು ದೊಡ್ಡವರಾಗುದು.
ಪ್ರಿಯ ವೀಕ್ಷಕರೇ, ನಮಸ್ಕಾರ. ಸಂಚಲನ ಮಾಧ್ಯಮಕ್ಕೆ ಸ್ವಾಗತ. ನಾನು ದೀಪಕ್ ಹೊಸ್ಮಠ. ನಾವಿಂತೂ ಬೆಳ್ತಂಗಡಿ ತಾಲೂಕಿನ ಬಂದಾರ್ ಗ್ರಾಮದ ನಿರ್ಮುಡ ಎಂಬ ಪ್ರದೇಶಕ್ಕೆ ಬಂದಿದ್ದೇವೆ. ಇಲ್ಲಿ ಶಿವಪ್ಪ ಗೌಡ ಇವರ ಒಂದು ತೋಟಕ್ಕೆ ಬಂದಿದ್ದೇವೆ. ಇಲ್ಲಿ ವಿಶೇಷ ಏನಂತ ಹೇಳಿದರೆ, ಸುಮಾರು ಒಂದು 4 ಎಕರೆ ಜಾಗದಲ್ಲಿ ಈ ಮುಳ್ಳು ಸೌತೆ ಕೃಷಿಯನ್ನು ನಡೆಸಿ ಅದರಲ್ಲೊಂದು ಸಾಧನೆ ನಡೆಸಿದ್ದಾರೆ. ಶಿವಪ್ಪ ಗೌಡರ ಪುತ್ರರಾದ ಧರ್ಣಪ್ಪ ಹಾಗೂ ಗಿರಿಧರ್ ಹಾಗೂ ಅವರ ಸೊಸೆ ಸಾರಿಕಾ ಅವರು ಮೂವರು ಸೇರಿಕೊಂಡು ಸುಮಾರು ಒಂದು 4 ಎಕರೆ ಜಾಗದಲ್ಲಿ ಮುಳ್ಳು ಸೌತೆ ಕೃಷಿಯನ್ನು ನಡೆಸಿ ಒಂದು ವಿಶೇಷ ಸಾಧನೆ ನಡೆಸಿದ್ದಾರೆ. ಬನ್ನಿ, ಅವರೊಂದು ಕೃಷಿಯ ಬಗ್ಗೆ ಒಂದು ಮಾಹಿತಿ ಕೇಳೋಣ. ಜೊತೆಗೆ ಅವರ ಕೃಷಿಯ ಆಗು ಹೋಗುಗಳ ಹಾಗೂ ಆ ಕೃಷಿಯಲ್ಲಿ ಏನೆಲ್ಲ ಸಾಧನೆ ನಡೆಸಿದ್ದಾರೆ ಹಾಗೂ ಆ ಕೃಷಿಯನ್ನು ಹೇಗೆ ನಡೆಸ್ತಾ ಇದ್ದಾರೆ, ಸುಮಾರು ಒಂದು 4 ಎಕರೆ ಜಾಗದಲ್ಲಿ ಯಾವ ರೀತಿ ಕೃಷಿ ಮಾಡಿದ್ದಾರೆ ಹಾಗೂ ಯಾವೆಲ್ಲ ಕೃಷಿಯಲ್ಲಿ ನಡೆಸ್ತಾರೆ, ಯಾವೆಲ್ಲ ತರಕಾರಿಯಲ್ಲಿ ಬೆಳೆಸ್ತಾರೆ, ಎಲ್ಲ ವಿಚಾರವನ್ನು ನಾವೆಲ್ಲ ಅವರು ಕೇಳಿ ತಿಳಿಯೋಣ. ಬನ್ನಿ, ಸ್ವಾಗತ ನಿಮಗೆ. ಬೆಳ್ತಂಗಡಿಯ ಬಂದಾರಿನ ನಿರ್ಮೂಡಕ್ಕೆ ಸ್ವಾಗತ. ಸಂಚಲನದ ಹೊಸ ವಿಷಯಕ್ಕೆ ಸ್ವಾಗತ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸಂಚಲನ ಮಾಧ್ಯಮಕ್ಕೆ ಸ್ವಾಗತ. ಈಗ ಮುಳ್ಳು ಸೌತೆ ಕೃಷಿ ಒಂದು ಎಷ್ಟು ವರ್ಷದಿಂದ ಮಾಡ್ತಾ
ನಾವೊಂದು 15 ವರ್ಷ ತರಕಾರಿ ಮಾಡ್ತಾ ಇದ್ದೀವಿ ನಿರಂತರವಾಗಿ.
ಇದೆ ಮುಳ್ಳು ಸೌತೆ ಮಾತ್ರ?
ಮುಳ್ಳು ಸೌತೆ ಅಲ್ಲ, ನಾವು ಮೊದಲು ನಮ್ಮ ಕಾಲದ ಅಜ್ಜ ತಂದೆ ಕಾಲದಲ್ಲಿ ಗದ್ದೆ ಕೆಲಸ ಎಲ್ಲ ಮಾಡ್ತಿದ್ರು. ಮತ್ತೆ ಅದು ಬಿಟ್ಟು ನಾವು ತರಕಾರಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆವು. ಗದ್ದೆ ಕೆಲಸ ನಾವು ಮಾಡಿದ್ದೇವೆ ಅದರೊಟ್ಟಿಗೆ, ಮತ್ತೆ ತರಕಾರಿ ಎಲ್ಲ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆವು. ಮೊದಲೆಲ್ಲ ಈ ಸಲ ಮುಳ್ಳು ಸೌತೆ ಮಾಡಿದ್ವು. ಕಳೆದ ಸಲ ಹೀರೆಕಾಯಿ ಮಾಡಿದ್ದೇವೆ, ಹಾಗಲಕಾಯಿ, ಸೋರೆಕಾಯಿ ಎಲ್ಲ ಮಾಡಿದ್ದೇವೆ. ಮುಳ್ಳು ಸೌತೆ ಸಹ ಕಳೆದ ಸಲ ಸಹ ಮಾಡಿದೆವು. ಈ ಸಲ ಫುಲ್ ಮುಳ್ಳು ಸೌತೆ ಮಾಡಿದ್ವಿ, ಒಂದೇ ಕೃಷಿ.
ಅಂದ್ರೆ ಸುಮಾರು ಒಂದು ಎಷ್ಟು ಎಕರೆ?
4 ಎಕರೆ ಜಾಗದಲ್ಲಿ ಮಾಡಿದ್ದೇವೆ.
ಎಕರೆಯಲ್ಲಿ ಮುಳ್ಳು ಸೌತೆ.
ಫುಲ್ ಒಂದೇ ಇನ್ನು ಇದು ಮುಳ್ಳು ಸೌತೆ ಮುಗಿದ ಮೇಲೆ ಹೀರೆಕಾಯಿ, ಸ್ವಲ್ಪ ಹೀರೆಕಾಯಿ ಮಾಡ್ತೇವೆ, ಹಾಗಲಕಾಯಿ ಮಾಡ್ತೇವೆ, ಇದು ಸೋರೆಕಾಯಿ ಎಲ್ಲ ಮಾಡ್ತೇವೆ, ಮಿಕ್ಸ್ ಮಾಡಿ ಮಾಡ್ತೇವೆ. ಇದು ಮಳೆಗಾಲದಲ್ಲಿ ಜಾಸ್ತಿ ಆಗುದು. ಇದು ಮಳೆಗಾಲದಲ್ಲಿ.
ಮಳೆಗಾಲದಲ್ಲಿ.
ಇದು ಬೇಸಿಗೆ ಕಾಲದಲ್ಲಿ ಇದು ಆಗುದಿಲ್ಲ. ಈ ಕಾಯಿ ಬೇಸಿಗೆ ಕಾಲದಲ್ಲಿ ಆಗುದಿಲ್ಲ. ಬಿಸಿಲು ಬಿದ್ದರೆ ಆಗುದಿಲ್ಲ. ಇದಕ್ಕೆ ಲೈಟ್ ಆಗಿ ಮಳೆ ಬೇಕು. ಜಾಸ್ತಿ ಮಳೆ ಬಂದರೂ ಸಹ ಆಗುದಿಲ್ಲ. ಬುಡದಲ್ಲಿ ನೀರು ನಿಲ್ಬಾರ್ದು. ನೀರು ನಿಂತರೆ ಅದು ಕೊಳೆತು ಹೋಗ್ತದೆ. ವಿಪರೀತ ಮಳೆ ಆದ್ರೂ ಸಹ ಅದು ಉಳಿಯುದಿಲ್ಲ. ಅದಕ್ಕೆ ಎತ್ತರ ಪ್ರದೇಶ ಬೇಕು. ಹಾಗೆ.
ನೀರು ತೌತೆ ಅಂತ ನಾವು
ನೀರು ತೌತೆ ಅಂತ ಹೇಳ್ತಾರೆ, ಹೌದೌದು.
ಸೊ ಇದರ ಕೃಷಿ ಹೇಗೆ ಅಂತ ಹೇಳಿದ್ರಿ?
ಇದರಲ್ಲಿ ಅಂದ್ರೆ ನಮಗೆ ಸ್ಟಾರ್ಟಿಂಗ್ ಒಂದು 35-40 ದಿವಸ ಬೇಕು ಆಗ್ಲಿಕ್ಕೆ. ಗಿಡ ನೆಟ್ಟು 40 ದಿವಸ ಆದ್ಮೇಲೆ ನಮಗೆ ಒಂದು 35-40 ದಿವಸದಲ್ಲಿ ಕೊಯ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
35-40 ದಿವಸ.
40 ದಿವಸ ಅದು ಚೆನ್ನಾಗಿ ಸಾಕಬೇಕು ನಾವು ಸಹ. ಅಷ್ಟು ನೋಡಿ ಸಾಕ ಮಾಡಿದ್ರೆ, ಅದು ಸಾಕಾಣಿಕೆ ಚೆನ್ನಾಗಿದ್ರೆ 40 ದಿವಸದಲ್ಲಿ ಬರ್ತದೆ ಕೊಯ್ಲಿಕ್ಕೆ. 40-40 ದಿವಸ ಬಂದು ಬಿಡ್ತದೆ ಸ್ವಲ್ಪ ಮಟ್ಟಿಗೆ. ಮತ್ತೆ ಮತ್ತೆ ಜಾಸ್ತಿ ಜಾಸ್ತಿ ಆಗ್ತಾ ಬರ್ತಾ ಹೋಗ್ತದೆ. ಸ್ವಲ್ಪ 5 ಕೆಜಿ, 10 ಕೆಜಿ, ಮತ್ತೆ ವಿಪರೀತ ಜಾಸ್ತಿ ಆಗ್ತಾ ಹೋಗ್ತದೆ.
ಏನು 2ರಿಂದ 2.5 ತಿಂಗಳು ಬರ್ತದೆ. ಒಂದು 40 ವಾರ ಕೊಯ್ಲಿಕ್ಕೆ ಬರ್ತದೆ ಫುಲ್.
40 ವಾರ ಕೊಯ್ಲಿಕ್ಕೆ.
ಫುಲ್ ಫುಲ್, ಹೌದು.
ಅಂದ್ರೆ ಇಡೀ ಈ ಕೃಷಿ 40 ವಾರ ಕೊಯ್ಲಿಕ್ಕೆ?
ಇದು ಅಷ್ಟೇ.
ಅಷ್ಟೇ.
ಸೋರೆಕಾಯಿ, ಹೀರೆಕಾಯಿ ಅದೆಲ್ಲ ಜಾಸ್ತಿ ಬರ್ತದೆ. ಅದೊಂದು 4 ತಿಂಗಳು, 5 ತಿಂಗಳೆಲ್ಲ ಬರ್ತದೆ. ಇದು ಅಂದ್ರೆ 2 ತಿಂಗಳು ಫುಲ್, 2, 2.5 ತಿಂಗಳಲ್ಲಿ ಮುಗೀತದೆ ಸ್ಟಾರ್ಟ್ ಮಾಡಿ.
ನೀವೊಂದು ಎಷ್ಟು ಸಣ್ಣ ಪ್ರಾಯದಲ್ಲಿ ಇದನ್ನು ಮಾಡ್ತಾ ಇದ್ದೀರಿ. ನೀವು ಎಷ್ಟು ಕಲ್ತಿದ್ದೀರಿ ಸರ್?
ನಾನು PUC ಮಾಡಿದ್ದೆ ಅಷ್ಟೇ. ಮತ್ತೆ ಬಿಟ್ಟದ್ದು ನಾವು.
PUC ಬಿಟ್ಟ ಮೇಲೆ ಇದೆ ಕೃಷಿ.
ಇದೇ ಕೃಷಿಯಲ್ಲೇ ಮಾಡಿದ. ಮೊದಲೆಲ್ಲ ಗದ್ದೆ ಕೆಲಸ ಮಾಡ್ತಿದ್ದೆವು. ಮತ್ತೆ ಅದು ಬಿಟ್ಟು ತೋಟದಲ್ಲಿ ಎಲ್ಲ ಬಾಳೆ ಗಿಡ ಹಾಕಿದೆವು ಮೇಲೆ, ಮತ್ತೆ ತರಕಾರಿ, ಹೈನುಗಾರಿಕೆ ಉಂಟು, ತೆಂಗುಂಟು, ಅಡಿಕೆ, ಬಾಳೆ ಎಲ್ಲ ಕೃಷಿ ಮಿಕ್ಸ್, ಒಂದೇ ಐಟಮ್ ಅಲ್ಲ.
ನೀವು ಅಂದ್ರೆ ನೀವು ಈಗ ನಿಮಗೆ ಸಹಕಾರ ಅಂದ್ರೆ ಯಾರು ಈಗ ನಿಮ್ಮ?
ಅಂದ್ರೆ ತಂದೆ ಬರ್ತಿದ್ರು, ಈಗ ಸ್ವಲ್ಪ ಏಜ್ ಆಯ್ತು, ಬರುದಿಲ್ಲ ಅವರು. ಇಲ್ಲಾಂದ್ರೆ ಬರ್ತಿದ್ರು, ಅಮ್ಮ ಬರ್ತಿದ್ರು. ಈಗ ಅಮ್ಮ ಮನೆಯಲ್ಲಿದ್ದಾರೆ ಅಷ್ಟೇ. ಈಗ ನಾವೇ, ನಮ್ಗಿಂತ ಜಾಸ್ತಿ ಕೆಲಸದವ್ರದ್ದು ಶ್ರಮ ಉಂಟು. ನಾವು ಒಂದೊಂದು ಸಲ ನಮಗೆ ಫಂಕ್ಷನ್ ಅಲ್ಲಿ ಇಲ್ಲಿ ಹೋದ್ರೆ ಕೆಲಸದವ್ರದ್ದು ಹೇಳಿ ಹೋಗ್ತೇವೆ. ಇದ್ರು ನಾವು ಒಟ್ಟಿಗೆ ಸಹ ದುಡಿತೇವೆ, ಅವರಿಗೆ ಅಂತ ಅಲ್ಲ, ನಾವು ಸಹ ದುಡಿತೇವೆ ಒಟ್ಟಿಗೆ ಬೆಳಿಗ್ಗೆಯಿಂದ ಸಂಜೆ ತನಕ. ಇವತ್ತು 7:30 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೇವೆ ಬೆಳಿಗ್ಗೆ. ಅವರು ಕೆಲಸದವರು ಸಹ ಬೇಗ ಬರ್ತಾರೆ. ಈಗ ಇಬ್ರು ಪರ್ಮನೆಂಟ್, 3 ಜನ ಇದ್ದಾರೆ. ಮತ್ತೆ ನಾನು, ಅಣ್ಣ, ಅತ್ತಿಗೆ ಇದ್ದಾರೆ, ಅವರು ಸಹ ಬರ್ತಾರೆ. ಅಡಿಗೆ ಎಲ್ಲ ಮನೆಯಲ್ಲಿ ಮಾಡಿ ಮಗುವನ್ನು ಶಾಲೆಗೆ ಬಿಟ್ಟು ಮತ್ತೆ ನಾವು ಇಲ್ಲಿ ಬರೋದು ಕೊಯ್ಲಿಕ್ಕೆ. ಇವತ್ತು ಊಟ ಮಾಡುವ ಹೋಲಿಕೆಗೆ 2, 2.5 ಸಹ ಆಗ್ತದೆ. ಇದನ್ನು ಮುಗಿಸಿ ಹೋಗುದು ನಾವು.
ಇಡೀ ತೋಟ ಕೊಯ್ಲಿಕ್ಕೆ?
ತೋಟ ಕೊಯ್ಲಿಕ್ಕೆ ವಾರದಲ್ಲಿ 4 ದಿವಸ ಕೊಯ್ತೇವೆ.
ವಾರದಲ್ಲಿ 4 ದಿವಸ. ಅಂದ್ರೆ ಈಗ 40 ವಾರದಲ್ಲಿ 4, ಅಂದ್ರೆ ವಾರದಲ್ಲಿ 4
4 ದಿವಸ ಕೊಯ್ತೇವೆ. ಕೆಲವೊಂದು ಸಲ ನಮಗೆ ಎಲ್ಲಿಯಾದ್ರೂ ಫಂಕ್ಷನ್ ಇದ್ರೆ ಅವರು ಕೊಯ್ತಾರೆ, ಆದ್ರೂ ನಾವು ಸಹ ಬರ್ತೇವೆ. ಅವರಿಗೆ ಕಷ್ಟ ಆಗ್ತದೆ, 2-3 ಜನಕ್ಕೆ ಸಾಕಾಗುದಿಲ್ಲ ಕೊಯ್ಲಿಕ್ಕೆ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೊಯ್ಲಿಕ್ಕೆ ಆಗುದಿಲ್ಲ ಅಷ್ಟು. ನಾವು ಸಹ ಅದಕ್ಕೆ ಫಂಕ್ಷನ್ ಕಡಿಮೆ ಹೋಗುದು. ಇವತ್ತಿತ್ತು, ಹೋಗ್ಲಿಲ್ಲ ನಾವು.
ಈಗ ಇದನ್ನು ಮಾರ್ಕೆಟ್ ಎಲ್ಲ ಹೇಗೆ ಮಾಡ್ತಾರೆ?
ಮಾರ್ಕೆಟ್ ನಾವು ಮಂಗಳೂರು ಕಳಿಸುದು.
ಮಂಗಳೂರಿಗೆ.
ಇಲ್ಲಿ ಈಗ ನಾವು ಜೀಪಲ್ಲಿ ಲೋಡ್ ಮಾಡಿ, ಮತ್ತೆ ನಮ್ದು ಅಲ್ಲಿ ಒಂದು ಶಿವಶಂಕರ ಗಾಡಿ ಉಂಟಲ್ಲಿ ಗೂಡ್ಸು, ಆ ಗಾಡಿಯಲ್ಲಿ ಕೊಟ್ಟು ಹಾಕಿ, ಮತ್ತೆ ಟೋಟಲ್ ಅಲ್ಲಿ ಹಾಕಿ, ಮತ್ತೆ ಅಲ್ಲಿಂದ ಮಂಗಳೂರಿಗೆ ಹೋಗುದು. ಅಲ್ಲಿ ಒಂದು ಮಂಗಳೂರಿನ ಬೀಸರೋಣವ್ರು ಬಸೀರ್ ಅಂತ ಇದ್ದಾರೆ, ಅವರಿಗೆ ಕೊಡುದು.
ಇದನ್ನು ಕೊಯ್ಯುದಾದ್ರೆ ಹೇಗೆ ಕೊಯ್ತಾರೆ ಅಂದ್ರೆ?
ಕೊಯ್ದಂದ್ರೆ ನೋಡಿ ಸರ್, ಈ ಟೈಪ್ ನಾವು ಕೊಯ್ಬೇಕು. ನೋಡಿ, ಇಂಥದನ್ನು ಕೊಯ್ದ್ರೆ ಒಂದು ದಿವಸ ಇದು ಆದ್ರೆ ನಾಳೆಗೆ ಕೆಂಪಾಗ್ತದೆ.
ಕೆಂಪಾಗ್ತದೆ.
ಕೆಂಪಾಗ್ತದೆ, ಕಲರ್ ಚೇಂಜ್ ಆಗ್ತದೆ. ಅದಕ್ಕೆ ರೇಟ್ ಡಿಫರೆನ್ಸ್ ಉಂಟು. ಇದಕ್ಕೆ ಅದ್ರಿಗೆ 50 ರೂಪಾಯಿ ಈಗ ಕೊಡ್ತಾರೆ.
ಈಗ ಕೆಜಿಗೆ?
ಈಗ ಈ ತರ ಕೊಯ್ದ್ರೆ ಸ್ವಲ್ಪ ದೊಡ್ಡದು ಕಲರ್ ಬಂದ್ರೆ ಅದು ಅದಕ್ಕೆ ರೇಟ್ ಕಡಿಮೆ. ಅದು ಇದರ ಅರ್ಧ. ಅದೆಲ್ಲ ರಾಶಿ ಹಾಕಿದ್ದೇವೆ, ಅದರಲ್ಲಿ ಉಂಟು ಎಲ್ಲ ಕಲರ್. ಅದನ್ನು ನಾವು ಹೆಕ್ಕಬೇಕು, ಇದನ್ನು ನೀರು ಹಾಕಬೇಕು, ತುಳಿಬೇಕು. ಅದರಲ್ಲಿ ಸೊಪ್ಪಿದೆಲ್ಲ ಕಸ ಇರ್ತದೆ ಇಂಥದ್ದೆಲ್ಲ.
ಅದಂದ್ರೆ?
ಅದು ಇದರಲ್ಲಿ ಒಣಗಿರ್ತದೆ. ಅದನ್ನು ನಾವು ನೀರು ಹಾಕಿ ತುಳಿಬೇಕು. ತುಳಿದು ಮತ್ತೆ ಪ್ಯಾಕ್ ಮಾಡುದು ಗೋಣಿಗೆ. 50.5 ಕೆಜಿ ಪ್ಯಾಕ್ ಮಾಡುದು. 50 ಕೆಜಿ ನೆಟ್ ತೂಕ, ಅರ್ಧ ಕೆಜಿ ಗೋಣಿದು.
ಗೋಣಿದು.
ಲೆಸ್ 50.5 ಇಡುದು ನಾವು ಗೋಣಿಗೆ ಮಿನಿಮಮ್.
ಅಂದ್ರೆ ಈಗ ಒಂದು ಗೋಣಿಯಲ್ಲಿ 50 ಕೆಜಿಗೆ ಆಗಿದ್ರೆ ಕೆಜಿಗೆ 50 ರೂಪಾಯಿ ನಿಮಗೆ ಇಲ್ಲಿ ಸಿಗ್ತದೆ?
ನಮಗೆ ಸಿಗ್ತದೆ.
ಅಲ್ಲಿ ಮಾರ್ಕೆಟ್ ಅಲ್ಲಿ ಎಷ್ಟು ರೇಟ್ ಇರ್ತದೆ?
ಅವರು ಜಾಸ್ತಿ ಮಾಡ್ತಾರೆ.
ಜಾಸ್ತಿ ಮಾಡ್ತಾರೆ. ಒಳ್ಳೆ ಡಿಮ್ಯಾಂಡ್ ಉಂಟು ಈಗ.
ಡಿಮಾಂಡ್ ಉಂಟು, ಡಿಮಾಂಡ್ ಉಂಟು. ಎಷ್ಟಿದ್ರು ಡಿಮಾಂಡ್ ಉಂಟು, ಅದರ ಪರವಾಗಿಲ್ಲ.
ಮೊನ್ನೆ ಚೌತಿ ಟೈಮಲ್ಲಿ 70 ರೂಪಾಯಿ ಇತ್ತು.
70 ರೂಪಾಯಿ. ಅಂದ್ರೆ ಈಗ ಬೇಸಿಗೆ ಕಾಲದಲ್ಲೆಲ್ಲ ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ ಬರುದಿಲ್ಲ?
ಬೇಸಿಗೆಗಾಲದಲ್ಲಿ ಡಿಮಾಂಡ್ ಬರ್ತದೆ, ಆದ್ರೆ ಇದು ಆಗುದು ಕಡಿಮೆ.
ಆಗುದು ಕಡಿಮೆ.
ಮಳೆಗಾಲದಷ್ಟು ಇದು ಆಗುದಿಲ್ಲ ಚೆನ್ನಾಗಿ. ಆಗ್ತದೆ, ಸ್ವಲ್ಪ ಕಡಿಮೆ. ಇಳುವರಿ ಅಷ್ಟು ಚೆನ್ನಾಗಿ ಬರುದಿಲ್ಲ ಬಿಸಿಲಿಗೆ.
ಅಂದ್ರೆ ಈಗ ಬೇಸಿಗೆ ಕಾಲದಲ್ಲಿ ಮಾರ್ಕೆಟ್ ಅಲ್ಲಿ ಸಿಗ್ತದೆ, ಅದರಿಂದ ಹೊರಗಿಂದ ಬರುದು?
ಅದು ಹೊರಗಿಂದ ಅದು ಘಾಟಿ ಅಂತ ಆ ಉದ್ದದ್ದು ಬರುದು, ಈ ಟೈಪ್ ಇದು ಬರುದಿಲ್ಲ.
ಇದು ಬರುದಿಲ್ಲ.
ಬರುದಿಲ್ಲ.
ಉದ್ದ ಇರ್ತದೆ ಅದು.
ಆ ಉದ್ದದ ಅದು ಬರುದು.
ಇಲ್ಲಿ ಹಳ್ಳಿಗಳಲ್ಲಿ ಇದರದ ಅಪರೂಪವ ಅಥವಾ?
ಅಪರೂಪ ಮಾಡ್ತಾರೆ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡುದು ಕಡಿಮೆ, ಮಾಡುದು ಕಡಿಮೆ. ಅದಕ್ಕೆ ಜನರ ಸಮಸ್ಯೆ ಉಂಟು, ಮತ್ತು ಖರ್ಚು ಅಷ್ಟೇ ಬರ್ತದೆ. ಶ್ರಮ ಬೇಕು, ಮತ್ತೆ ಇದು ಸರಿಗೆ ಬೇಕು ಇಂಥದ್ದು. ಮತ್ತೆ ಅದಕ್ಕೆ ಒಂದು ಸಂಗಿಸ್ ಅಂತ ಬರ್ತದೆ, ಅದು ಬಿಡಬೇಕು. ಇದರಲ್ಲಿ ನಾಲ್ಕು ಮೂರು ನಾಲ್ಕು ಟೈಪಲ್ಲಿ ಸರಿಗೆ ಬೇಕು. ಅಡ್ಡ ಮತ್ತೆ ನೀಟ್ ಎಲ್ಲ ಹಾಕ್ಲಿಕ್ಕೆ ಸರಿಗೆ ಬೇಕು.
ಒಮ್ಮೆ ಈ ಚಪ್ಪರ ಹಾಕಿದ್ರೆ ಇನ್ನು ಈ ಗಿಡವನ್ನು ಇಲ್ಲಿಗೆ ಇದರದೊಂದು ಕೊಯ್ಲು ಮುಗ್ದ ಮೇಲೆ ನೆಕ್ಸ್ಟ್ ಇಲ್ಲಿ ಕೃಷಿ ಮಾಡುದು ಇದೇ ಚಪ್ಪರಕ್ಕೆ ಹಾಕಿ?
ಇದೇ ಚಪ್ಪರ. ಇದು ಈ ಬಳ್ಳಿಯನ್ನೆಲ್ಲ ನಾವು ತೆಗಿಬೇಕು, ಕಟ್ ಮಾಡಿ. ಈಗ ಬುಡದಿಂದ ಇದು ಮುಗಿದ ಮೇಲೆ ಬುಡದಿಂದ ಕಟ್ ಮಾಡಿ ಈ ಬಳ್ಳಿಯನ್ನೆಲ್ಲ ಸರಿಸಿ ತೆಗಿಬೇಕು ನಾವು.
ತೆಗಿಬೇಕು.
ತೆಗೆದ ಮೇಲೆ ಮತ್ತೆ ವಾಪಸ್ ಇದಕ್ಕೆ ಮಾಡುದು ಬೇರೆ ಕೃಷಿ ಇದೇ ಬುಡಕ್ಕೆ.
ಗೊಬ್ಬರ ಸಾವಯವ ಗೊಬ್ಬರ ಮಾತ್ರ?
ಸಾವಿರ ಅಟ್ಟಿ ಗೊಬ್ಬರ ಆಗ್ತದೆ. ಅಟ್ಟಿ ಗೊಬ್ಬರ ಮತ್ತೆ ಇದು ಕುರಿ ಗೊಬ್ಬರ.
ಈಗ ಇಲ್ಲಿ ನಾವಂದ್ರೆ ಈ ಕೀಟಗಳದ್ದು ಸಮಸ್ಯೆ ಅಥವಾ ಕಾಡು ಪ್ರಾಣಿಗಳದ್ದು ಸಮಸ್ಯೆ?
ಕಾಡು ಪ್ರಾಣಿಗಳ ಕೀಟಗಳ ಸಮಸ್ಯೆ ಉಂಟು. ಕೀಟಗಳ ಸಮಸ್ಯೆಯಿಂದ ಬಾಧೆ ಕಾಡು ಪ್ರಾಣಿಗಳದ್ದು.
ಕಾಡು ಪ್ರಾಣಿಗಳು.
ಹಂದಿ ಬರ್ತದೆ, ರಾತ್ರಿ ಹೊತ್ತು ಬಂದು ಬುಡವನ್ನೆಲ್ಲ ಹಾಳು ಮಾಡ್ತದೆ.
ಹಾಳು ಮಾಡ್ತದೆ.
ಮತ್ತೆ ಗಿಡ ಇರುವಾಗ ಸಣ್ಣದಿರುವಾಗ ನವಿಲ್ದು ಉಪದ್ರ ಜಾಸ್ತಿ ಉಂಟು. ಮತ್ತೆ ರಾತ್ರಿ ಸೌತೆಯನ್ನು ತಿನ್ಲಿಕ್ಕೆ ಬಾವಲಿ ಬರ್ತದೆ, ಹಕ್ಕಿ ಬರ್ತದೆ. ಎಲ್ಲ ರೀತಿಯ ಸಮಸ್ಯೆಗಳು ಉಂಟು, ಕಡಿಮೆ ಏನಿಲ್ಲ.
ಈಗ ಅದಕ್ಕೆ ಅಂದ್ರೆ ಈ ಪ್ರಾಣಿಗಳ ಉಪಟಳದಿಂದ?
ಉಪಟಳ ಭಾರಿ ಜೋರು ಉಂಟು.
ಅದಕ್ಕೆ ಅದನ್ನು ಸೇವ್ ಮಾಡಿಕೊಳ್ಬೇಕಾದ್ರೆ ನಾವು?
ಸೇವ್ ಮಾಡಿಕೊಳ್ಬೇಕಾದ್ರೆ ಅದಕ್ಕೆ ಕೋವಿ ಬೇಕು. ನಮ್ಮ ಹತ್ರ ಜೀವ ರಕ್ಷಣೆ ಕೋವಿ ಇಲ್ಲ, ನಮ್ಮ ಹತ್ರ ಕೋವಿ ನಮಗೆ ಕೊಡುದಿಲ್ಲ.
ಕೊಡುದಿಲ್ಲ.
ಕೃಷಿಕರಂದ್ರೆ ಅಷ್ಟು ಜಾಗ ಬೇಕು, ಇಷ್ಟು ಅವರು ಕಂಡೀಷನ್ ಉಂಟು. ಅಷ್ಟು ಪ್ರಮಾಣದ ಜಾಗ ನಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರೆ ಅವ್ರು ನಮಗೆ ಕೊಡುವಂತ ವಿಷಯ ಇಲ್ಲ ಅವ್ರದ್ದು. ಅದಕ್ಕೆ ನಾವೊಂದು ಮನವಿ ಮಾಡ್ತೇವೆ ಎಷ್ಟೋ ಸಲ.
ಮನವಿ ಮಾಡಿದ್ದೀರಿ ಈಗ?
ಮಾಡಿದ್ದೇವೆ, ಹೊರಟಿದ್ದೇವೆ, DC ಅವರ ಹತ್ರ ಹೋಗಿದ್ದೇವೆ. ಕೋವಿ ಲೈಸೆನ್ಸ್ ಮಾಡ್ಲಿಕ್ಕೆ ನಮಗೆ ಆಗ್ಲಿಲ್ಲ ಇಷ್ಟು ತನಕ ಮಾಡ್ಲಿಕ್ಕೆ.
ಈಗ ನಿಮ್ಮ ಒಟ್ಟಿಗೆ ಇರುವವರಂದ್ರೆ ನಿಮ್ಮ ಅಣ್ಣ?
ಅಣ್ಣ ಇದ್ದಾರೆ, ಅಣ್ಣ ಇದ್ದಾರೆ.
ಸಪೋರ್ಟ್ ಆಗಿ ಅವರನ್ನು ಕರೀದಿದ್ರೆ ಮಾತಾಡಿ.
ಸಪೋರ್ಟ್. ಒಂದು ಎಂಕ್ಲ ಬಂಡ ಮಾತಿರು ಕೊಯ್ಪುಣತ ಈ ತಪ್ಪುದ ಇಟ್ಟು ಮತ್ತೆ ಒರಿದಿಪ್ಪುನು. ಈ ಗಡಿ ಬಿಡಿಟ್ಟು ಮತ್ತೆ ಎಂಕ್ಲೆಗ್ ತೋಜಿ ನಿಂದಿತ್ತೆ ಮುಳು ಬುಡ್ದು ಬೊಂಡ ಒಂದು ಎಲ್ಲ ಕಲರಿ ಈ ಟೈಪ್ ಕೊಯ್ಯೋಡು.
ಈ ತೈಲಿ ಎಲ್ಲ ಕೊಯ್ಪುಣನೆ?
ಕೊಯ್ಪುಂಡೆ, ಕೊಯ್ಯೋಡು. ಬಲೆ ಬಲೆ ಮಾತೆರ ಬಲೆ ಒಟ್ಟು ಅವು ಬುಕ್ಕ ಬಂಡ ತೊಯ್ಪಾಗ ಪಾತೆರ ಅಂದಿ ಒಂದು ಮತ್ತೆ ಕೊಯ್ದು ಅಡಕ ಬಾವಲಿ.
ಹಾ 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 ಬಕೆಟಿಗೆ ಪಾಡ್ ನಾವು.
ಅವು ರಾಶಿ ಪಾಡುಗ ಅಲ್ಲು.
ಈಗ ನೀವೀಗ ಅವರ ಗಿರಿಧರ್ ಅವರ ಸಹೋದರ?
ಅಣ್ಣ.
ಅಣ್ಣ.
ಅಣ್ಣ, ಅಣ್ಣ.
ಅಂದ್ರೆ ಈಗ ನೀವು ಅವರು ಒಟ್ಟಿಗೆ ಸೇರಿಕೊಂಡು ಈ ಕೃಷಿಯನ್ನು ಆರಂಭಿಸಿದ್ದೀರಿ.
ಒಟ್ಟಿಗೆ ಸೇರಿಕೊಂಡು ಮಾಡುದು.
ಇದೀಗ ಒಂದು ಈ ತರ ಕಲರ್ ಬಂದ್ರೆ ಅದಕ್ಕೆ ಎಂತ ಅದರದ್ದು?
ಇದಕ್ಕೆ ಇದ್ರಿಗೆ ಈ ತರ ಕಲರ್ ಬಂದ್ರೆ ಅದಕ್ಕೆ ಮಾರ್ಕೆಟ್ ಕಮ್ಮಿ.
ಕಮ್ಮಿ.
ಈ ತರ ಬೇಕು. ಈ ತರ ಇದ್ರೆ ಮೊನ್ನೆ ಗಣೇಶ ಹಬ್ಬ ಹೊತ್ತು 60, 80, 70 ರೂಪಾಯಿ ಇತ್ತು.
ಕೆಜಿ.
ಇದು ಬಿಟ್ಟಿದ್ದೇವೆ ನಾವು ಬೀಜಕ್ಕೆ ಅಂತ. ಇದು ಕೊಯ್ಲಿಕ್ಕೆ ಬೇಕಾದ್ರೆ 1.5 ತಿಂಗಳು ಬೇಕು. ಇದೀಗ ಒಂದು ಅರ್ಧ ಕೆಜಿ ಉಂಟು, ಒಂದು 2, 2.5 ಕೆಜಿ ಬರ್ತದೆ ಇದು ಬೀಜಕ್ಕೆ ಅಂತ ಬಿಟ್ಟದ್ದು. ಮತ್ತೆ ಇದು ಒಂದು ಈಗ ಒಂದು 15, 10 ದಿನ ಆದಷ್ಟೇ ಕೊಯ್ದು, ಇನ್ನೊಂದು 15 ದಿನ ಬೇಕು ಕೊಯ್ಲಿಕ್ಕೆ ಬೀಜಕ್ಕೆ ಅಂತ.
ಈಗ ಒಂದು 1.5 ತಿಂಗಳ ಒಂದು ಎಷ್ಟು, 2-3 ಕೆಜಿ ಬರ್ತದೆ?
ಇಲ್ಲ, ಒಂದು 2, 2.5 ಕೆಜಿ ಬರ್ತದೆ. 2.5 ಕೆಜಿ ಬಂದ ನಂತರ ಅದು ಬೆಳೆದ ನಂತರ ಹಣ್ಣು ಆಗ್ತದೆ. ಹಣ್ಣಾದ ನಂತರ ಅದನ್ನು ಕೊಯ್ದು ಬೀಜ ಮಾಡಿ ಇರುವುದು.
ಈಗ ನೀವು ಈ ಕೃಷಿ ಆರಂಭಿಸ್ಲಿಕ್ಕೆ ಮೊದಲು ಈಗ ಇದರ ಗಿಡ ಮಾಡುದಂದ್ರೆ ಇಲ್ಲೇ ಮಾಡಿದ್ದ ಗಿಡ ಅಥವಾ ಹೊರಗೆ?
ಅಲ್ಲಲ್ಲ, ಬೀಜ ನಾವು ಇದ್ರೆ ನಮ್ಮಲ್ಲಿ ಇದ್ರೆ ಮಾಡ್ತೇವೆ, ಇಲ್ಲಾದ್ರೆ ನಾವು ಚಿಕ್ಕಮಗಳೂರು, ಮಂಗಳೂರಿನೆಲ್ಲ ತರಿಸುತ್ತೇವೆ.
ತರಿಸುದು.
ತರಿಸಿ ಮಾಡುದು. ಇಲ್ಲ, ಇಷ್ಟು ದೊಡ್ಡ ಕಪ್ಪಗೆ ಹಾಕಿ, ತೊಟ್ಟೆಗೆ ಹಾಕಿ, ಅದನ್ನು ಮೊಳಕೆ ಬರ್ಲಿಕ್ಕೆ ಮಾಡಿ ಅದನ್ನು ನೆಡುವುದು ಗಿಡ.
ಗಿಡ ಮಾಡಿ ಮಾತ್ರ
ನೆಡುದು ಗಿಡ. ನೋಡಿ, ಇದು ಎಲ್ಲ ಸೌತೆಕಾಯಿ ಮಂಗ ಎಲ್ಲ ಬರ್ತದೆ, ಮಂಗ ಬರ್ತದೆ, ಹಕ್ಕಿ ಬರ್ತದೆ, ಬಾವಲಿ ಬರ್ತದೆ. ಆಗ ನೋಡಿ, ನಾವು ಅಲ್ಲಿ ಬೇರೆ ಇದರಲ್ಲಿ ಕೆಲಸ ಮಾಡಿಕೊಂಡಿದ್ದೇವೆ. ಮುಳ್ಳು ಸೌತೆ ಅಲ್ಲಿ ಕೊಯ್ಕೊಂಡಿದ್ದೆ. ಇಲ್ಲಿ ಮಂಗ ಎಲ್ಲ ಬಂದು ತಿಂದು ಹೋಗಿದೆ. ತುಂಬಾ ಇದು ಕಷ್ಟ.
ಈಗ ಒಂದೇ ದಿನ ಇಲ್ಲ, ನೀವು ಇಷ್ಟು 4 ಎಕರೆಯನ್ನು ಕೂಡ ಒಂದೇ ದಿನ ಕೊಯ್ಬೇಕಾದ್ರೆ, ಅಲ್ಲಿ ಬೆಳಿಗ್ಗೆ ಅಲ್ಲಿ ಆ ಸೆಟ್ ಅಲ್ಲಿ ಇರುವಾಗ ಮಧ್ಯಾಹ್ನ ಹೋಗುವಾಗ ಇಲ್ಲಿ ಬಂದ್ರೆ ಈ ತರ ಎಲ್ಲ ಹಕ್ಕಿಗಳೆಲ್ಲ
ಹಕ್ಕಿಗೆಲ್ಲ ತಿಂತಾರೆ, ಮಂಗ ಬರ್ತದೆ, ಎಲ್ಲವೂ ಬರ್ತದೆ ಹಾಗೆ. ಮತ್ತೆ ನಾವು ಇಬ್ಬರಲ್ಲ, ನಮಗೆ 5-6 ಜನ ಕೆಲಸದವರು ಇರ್ತಾರೆ. ಅವರ ಜೊತೆಗೆ ಸಹ ನಾವು ಕೂಡ ಸೇರಿಕೊಂಡು ಮಾಡುದು ಹಾಗೆ.
ಈಗ ಟೈಮ್ ಅಂದ್ರೆ ಈಗ ಬೆಳಿಗ್ಗೆಯಿಂದ ಸಂಜೆ ತನಕ ಇದೇ ಆಗ್ತದೆ, ದಿನಾಲು ಇದೇ ಕೆಲಸ ಇರ್ತದೆ ಅಥವಾ
ಎಲ್ಲ ನಾವು ಎಲ್ಲ ಮಾಡ್ತೇವೆ. ಅದು ಹೈನುಗಾರಿಕೆ ಮಾಡ್ತೇವೆ. ಇದು ಮತ್ತೆ ಸೊಪ್ಪೆಲ್ಲ ಆಗ್ಬೇಕಲ್ಲ, ಅದೇ ಹಿಂಡಿ ಕೊಡಬೇಕು, ಅದು ಹಾಲು ಕರಿಬೇಕು, ಮತ್ತೆ ಅವರಿಗೆ ಚಾ ತಿಂಡಿ ಎಲ್ಲ ಆಗ್ಬೇಕು, ಎಲ್ಲ ಮಾಡಬೇಕು. ಅದನ್ನೆಲ್ಲ ಶ್ರಮ ಮಾಡಿಯೇ ಇಲ್ಲಿ ಬರೋದು.
ಚಾ ತಿಂಡಿ ಎಲ್ಲ ನೀವೇ ರೆಡಿ ಮಾಡಿಕೊಂಡು ಮತ್ತೆ ಇಲ್ಲಿಗೆ ಕೆಲಸ
ಹೌದೌದು, ಸೇರಿಕೊಂಡು ಬರೋದು.
ಈಗ ಇಲ್ಲಿ ಇಷ್ಟು ಒಂದೊಂದು ಬುಡದಲ್ಲಿ ಇಷ್ಟಿಷ್ಟು ಬಿದ್ದಿದಲ್ಲ, ಇದರಲ್ಲಿ ಒಂದು ಎಷ್ಟು ಲಾಸ್ ಇರ್ಬೋದು ದಿನಕ್ಕೆ ಒಂದು ಬಾರಿ ಕೊಯ್ಯುವಾಗ?
ನಮಗೆ ಒಂದು ಎರಡು ದಿನಕ್ಕೆ 50-60 ಕೆಜಿ ಹೋಗ್ತದೆ.
ಹೋಗ್ತದೆ.
ಮಂಗ, ಬಾವಲಿ, ಹಕ್ಕಿ ಎಲ್ಲ ಬಂದು ಎಲ್ಲ ಉಡಿ ಮಾಡಿ ಹೋಗ್ತದೆ. ಅದನ್ನೇ ಎಲ್ಲ ಸಿಗ್ತದಂತ ಎಣಿಸಬಾರ್ದು, ಸ್ವಲ್ಪ ವೇಸ್ಟ್ ಆಗ್ತದೆ.
ಈಗ ಹಕ್ಕಿಗಳು ಬರದಾಗ ಮೇಲಿಂದ ಏನಾದ್ರು ಈ ತರ ಪರದೆ ಈ ತರ
ಎಲ್ಲ ಆಗ್ಲಿಕ್ಕೆ.
ಇಷ್ಟು ಕೃಷಿಯನ್ನು ಈಗ 4 ಎಕರೆಯಲ್ಲಿ ಈಗ ನೀವು ಮಾಡಿದಿರಿ ಮುಳ್ಳು ಸೌತೆ, ಇದನ್ನು ನಿಭಾಯಿಸಿದ್ರೆ ಹೇಗೆ ನಿಭಾಯಿಸ್ತಂದ್ರೆ?
ನಿಭಾಯಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಉಂಟು ಅದರಲ್ಲಿ. ಅದಕ್ಕೆ ಸ್ಟಾರ್ಟಿಂಗ್ಲಿ ಎಲ್ಲ ಬಂಡವಾಳ ಹಾಕಬೇಕು, ಅದಕ್ಕೆ ತಂತಿ ತರಬೇಕು, ಸಂಗಿ ತರಬೇಕು, ಎಲ್ಲ ಕಂಬೆಲ್ಲ ತರಬೇಕು, ಖರ್ಚುಂಟು ಅದಕ್ಕೆ ತುಂಬಾ ಖರ್ಚು.
ಅಂದ್ರೆ ಈಗ ಏನು ಗೊತ್ತಿಲ್ಲದವರು ಇದನ್ನು ಮಾಡ್ಬೋದಾ ಅಂತ?
ಮಾಡ್ಬೋದು. ಒಂದು ಈ ವರ್ಷ ಒಂದು 10-20 ಮೊದಲು ಮಾಡ್ಬೋದು, ನೆಕ್ಸ್ಟ್ ವರ್ಷ ಒಂದು 50 ಮಾಡ್ಬೋದು, ಮೂರನೇ ವರ್ಷ ಒಂದು 100 ಬುಡ ಮಾಡ್ಬೋದು.
ನೀವು ಕೂಡ ಆರಂಭದಿಂದ ಹಾಗೆ ಮಾಡಿ
ಹಾಗೆ ಹಾಗೆ ಮಾಡಿಕೊಂಡಿದ್ದದ್ದು. ಸ್ವಲ್ಪ ಸ್ವಲ್ಪ ಒಮ್ಮೆ ಎಷ್ಟು ಬಂಡವಾಳ ಹಾಕಲಿಕ್ಕೆ ಆಗುದಿಲ್ಲ ನಮಗೆ. ಇವತ್ತು ಈ ವರ್ಷ ಒಂದು 2 ಲಕ್ಷ ಮುಗ್ಗಿದೆ.
ಮುಗ್ದಿದೆ.
ಮುಗ್ದಿದೆ ಖರ್ಚಿಗೆ. ಇದು ಚಪ್ಪರ ಎಲ್ಲ, ಲೇಬಲು ಅದೆಲ್ಲ.
ಈಗ 2 ಲಕ್ಷ ಒಮ್ಮೆ ಬಂಡವಾಳ ಹಾಕಿದ್ರೆ ನಿಮಗೆ ಎಲ್ಲ ಎಲ್ಲ ಈ ಕೃಷಿಯನ್ನು ಈಗ ಕಂಪ್ಲೀಟ್ ಆಗಿ ಕೊಯ್ಲೆಲ್ಲ ಆದ ಮೇಲೆ ಒಂದು ಎಷ್ಟು ಲಾಭ ಬರ್ಬೋದು ಅಂದಾಜು ಪ್ರಕಾರ?
ಲೆಕ್ಕ ಮಾಡ್ಲಿಕ್ಕೆ ಆಗುದಿಲ್ಲ ಅದು. ಅಲ್ಲಿಂದ ಬಂದ ನಂತರ ಬೇರೆಕ್ಕೆ ಒಂದು ಉಪಯೋಗಿಸ್ತೇವೆ, ಬೇರೆ ಒಂದು ಏನಾದ್ರು ಬಿಸ್ನೆಸ್ ಮಾಡಿಕೊಂಡು ಇರ್ತೇವೆ. ಅಂತೂ ಲಾಸ್ ಆಗುದಿಲ್ಲ.
ಲಾಸ್ ಆಗುದಿಲ್ಲ.
ಲಾಸ್ ಆಗುದಿಲ್ಲ ಹಾಗೆ.
ಈಗ ಮಾರ್ಕೆಟ್ ಎಲ್ಲ ಡೈಲಿ ಒಂದೇ ರೀತಿ ಇರ್ತದಂದ್ರೆ ಯಾವಾಗಲೂ?
ಯಾವಾಗ ಒಂದೇ ರೀತಿ ಇರುವುದಿಲ್ಲ. ಒಮ್ಮೊಮ್ಮೆ ನಾವು ಇಲ್ಲಿ ಆರ್ಡರ್ ಮಾಡ್ತಾರೆ, ನಮಗೆ ಮತ್ತೆ ಹೇಳ್ತಾರೆ ಇವತ್ತು ಅವ್ರು ಬರಲಿಲ್ಲ, ಇವ್ರು ಬರಲಿಲ್ಲ, ಮಾರ್ಕೆಟ್ ಕಮ್ಮಿ ಉಂಟು ಹಂಗೆ ಹೇಳ್ತಾರೆ ಅವರು, ರೇಟ್ ಕಮ್ಮಿ ಮಾಡಲಿಕ್ಕೆ ಹಂಗೆ ಆ ಥರ ಎಲ್ಲ ಹೇಳ್ತಾರೆ.
ಈಗ ಗಾಳಿ ಈ ತರ ಎಲ್ಲ ಜೋರಿರುವಾಗ ಈ ತರದೇನು ಸಮಸ್ಯೆ ಏನಾಗುದಿಲ್ಲ
ಇದು ಗಿಡಕ್ಕೆ ಒಮ್ಮೆ ಧೂಳು ಬೀಳ್ತದೆ, ದೊಡ್ಡ ಗಾಳಿ ಎಲ್ಲ ಬಂದ್ರೆ. ಈ ಚಿಕ್ಕ ಸಪರ ಸಪರದ್ದು ಕಂಬ ಹಾಕಿದಲ್ಲ, ಒಮ್ಮೆ ಗಾಳಿಗೆ ಬೀಳ್ತದೆ. ಅದು ಪುನಃ ಬಂದು ಅದಕ್ಕೆ ಕಂಬ ಹಾಕಿ ಸರಿ ಮಾಡ್ತೇವೆ ನಾವು.
ಈಗ ಮಾರ್ಕೆಟ್ ಅಲ್ಲಿ ಬೇರೆ ಇದಕ್ಕೆ ಒಂದು ಇಂತಿಷ್ಟು ರೇಟ್, ಈಗ ಒಂದು ಕೆಲವೊಮ್ಮೆ ರೇಟ್ ಏರಿಳಿತ ಆಗ್ತದೆ.
ಏರಿಳಿತ ಆಗ್ತದೆ, ಅದು ಏನು ಇದು ಮಾಡುವುದಿಲ್ಲ ನಾವು. ಅದು ಒಮ್ಮೆ ಒಮ್ಮೆ ಸಿಗ್ತದೆ, ಒಮ್ಮೆ ಕಮ್ಮಿ ಆಗ್ತದೆ.
ಈಗ ಹಳ್ಳಿಗಳಲ್ಲಿ ಅಂದ್ರೆ ಹಿಂದಿನ ಕಾಲದಲ್ಲೆಲ್ಲ ಹಳ್ಳಿಗಳಲ್ಲಿ ಇದೇ ಜಾಸ್ತಿ ಅಂದ್ರೆ ಚಕ್ಕಾರ್ಪ ಅಂತ ನಾವೇನು ಹೇಳ್ತೇವೆ,
ಹೌದೌದು, ನೀರ್ ತೌತೆ ನೀರ್ ತೌತೆ ಅಂತ ಹೇಳ್ತಾರೆ. ಅದು ದೊಡ್ಡದು, ಇಷ್ಟು ದೊಡ್ಡದು ಬರ್ತದೆ. ಇದು ಆ ತರ ಅಲ್ಲ, ಇದು ಬೇರೆ ತರ. ಅಲ್ಲಿದೆ ಇದು, ಇದು ಚಿಕ್ಕ ಸೈಜ್.
ಈಗ ಬೇರೆಯವರು ಇಂಥ ಕೃಷಿ ಮಾಡುದಿದ್ರೆ ನಿಮ್ಮೊಂದು ಅವರಿಗೆ ಒಂದು ಸಜೆಷನ್, ಸಂದೇಶ ಏನು ಕೊಡ್ತೀರಿ?
ಸಂದೇಶ ಮಾಡ್ಬೋದು, ಏನು ಪರವಾಗಿಲ್ಲ, ಮಾಡ್ಬೋದು. ಇಲ್ಲಿ ಸ್ವಲ್ಪ ಕಷ್ಟ ಉಂಟು, ಅದರೆಲ್ಲ ಮೆಡಿಸಿನ್ ಎಲ್ಲ ಮಾಡಬೇಕು, ಅದೆಲ್ಲ ಕಷ್ಟ ಉಂಟು ಅದಕ್ಕೆ.
ಬುಡಕ್ಕೆಲ್ಲ
ಬುಡಕ್ಕೆಲ್ಲ ಸಾವಯವ ಹಾಕ್ಬೇಕು, ಮತ್ತೆ ಸಾಯಂಕಾಲ ಹೊತ್ತು ಮದ್ದು ಬಿಡಬೇಕು. ಇಲ್ಲಿ ಇಲ್ಲಿ ಚಿಕ್ಕದೆಲ್ಲ ಇದು ಬರ್ತದೆ, ಋಣ ಬರ್ತದೆ.
ಋಣ
ಇದು ಕೊಯ್ಲಿಕ್ಕೆ ನಮಗೆ ತುಂಬ ಕಷ್ಟ ಉಂಟು. ಇದಕ್ಕೆ ನಮ್ಮ ಜನರ ಕೂಲಿ ಕಾರ್ಮಿಕರ ಸಮಸ್ಯೆ ಉಂಟು ತುಂಬ. ದಿನಕ್ಕೆ ನಮ್ಮ 5-6 ಜನ ಇರ್ತಾರೆ. ಅವರ ಬ್ಯಾಚಲ್ಲಿ ಯಾರನ್ನ ಅರ್ಜೆಂಟ್ ಬಂದರೆ ನಮಗೆ ವಾರಕ್ಕೆ ಒಂದು 4-5 ದಿವಸಕ್ಕೆ ಒಬ್ಬೊಬ್ಬರನ್ನು ಕಳಿಸ್ತಾ ಇದ್ದಾರೆ. ಇವತ್ತು ನಮ್ಮೊಟ್ಟಿಗೆ ನಮ್ಮ ಜೊತೆ ರಾಮಣ್ಣ ಮಡಿವಾಳ ಅವರಿದ್ದಾರೆ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.